ನಮಸ್ಕಾರ. ನಮ್ಮ ಜೊತೆಗೆ ಕನ್ನಡದ ಪೂಜಾರಿ ಎಂದೇ ಖ್ಯಾತರಾಗಿರುವಂಥ ಹಿರೇಮಗಳೂರು ಕಣ್ಣನ್ ಸರ್ ಇದ್ದಾರೆ. ಇಡೀ ವಿಶ್ವವೇ ಭಾರತವನ್ನು ಇವತ್ತು ನೋಡ್ತಾ ಇರುವಂಥ ಶ್ರೀರಾಮನ ಪ್ರತಿಷ್ಠಾಪನೆ ದಿನದ ಸಮ್ಮುಖದಲ್ಲಿ ನಾವು ಇದ್ದೀವಿ. ಈ ಸಂದರ್ಭದಲ್ಲಿ ನಾವೆಲ್ಲ ಭಾರತೀಯರು ಯಾವ ರೀತಿ ಹೆಮ್ಮೆಯನ್ನು ಪಡಬೇಕು, ಯಾವ ರೀತಿ ಒಂದು ಫುಲ್ಫಿಲ್ಮೆಂಟ್ ಅಂತ ಏನು ಕೊಡ್ತೀವಿ, ಒಂದು ತಪಸ್ಸು ಹೇಗೆ ಒಂದು ಫಲ ನೀಡಿದೆ ಅನ್ನುವಂಥದ್ದನ್ನು ನಾವು ಇವಾಗ ನೋಡ್ತಾ ಇದ್ದೀವಿ. ಕಣ್ಣನ್ ಸರ್ ಈ ಬಗ್ಗೆ ಏನು ಹೇಳ್ತಾರೆ ಅನ್ನುವಂಥದ್ದನ್ನು ಕೇಳ್ಕೊಳ್ಳೋಣ. ಸರ್, ನಮಸ್ಕಾರ.
ರಾಮನ ಪ್ರತಿಷ್ಠಾಪನಾ ಈ ಸಂದರ್ಭದಲ್ಲಿ ಮನಸ್ಸಿಗೆ ಖುಷಿಯಾಗೋದು ಅಂತ ಹೇಳಿದ್ರೆ, ರಾಮನ ಮನಸ್ಸೇ ಜನಮನ. ಅವನು ಪ್ರಜಾಪ್ರಭುತ್ವದಲ್ಲಿ ಸುಸ್ಥಿರ. ಆತನ ಹೆಸರು ಒಂದು ರೀತಿಯಲ್ಲಿ ನಾವು ಗಮನಿಸಿದಾಗ ರಮಣೀಯ ಅಂತಿರ್ಬೋದು, ಆದರೆ ಆಳ್ವಿಕೆ ಅಂತಕ್ಕಂಥದ್ದನ್ನು ಪ್ರಜಾಪ್ರಭುತ್ವದಲ್ಲಿ ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಬಾಳು ಅನ್ನುವುದು ಆತನಿಂದ ಕಲಿಬೇಕು. ರಾಮಚಂದ್ರನ ಚರಿತ್ರೆ ಲೋಕಧರ್ಮಾದರ್ಶ ಅಂತ DVGಯವರು ಅಷ್ಟಿಲ್ದಲೇ ಹೇಳಲಿಲ್ಲ. ಅವನು ಇಡೀ ಲೋಕವನ್ನೇ ಒಂದು ಕುಟುಂಬವಾಗಿ ನೋಡಿಕೊಂಡಂಥವನು. ನನಗೆ ನಮ್ಮ ಜನಮನದ ದೃಷ್ಟಿಯಲ್ಲಿ ನನ್ನ ಮನ ನುಡಿಯುವಂಥದ್ದು ಅಂದರೆ ಒಂದು ಅಂಶವನ್ನು ನೀವು ಗುರುತಿಸಿ, ರಾಮ ಎರಡು ಕಡೆಯಿಂದಲೂ ಶ್ರೀಮಂತನೇ, ಆದರೆ ಅವನು ಜನಗಳ ಜೊತೆಯಲ್ಲಿ, ಸಾಮಾನ್ಯರ ಜೊತೆಯಲ್ಲಿ ಸಾಮಾನ್ಯರಂತಲೇ ಬದುಕಿ ಗೆಡ್ಡೆ ಗೆಣಸು ತಿಂದು ಎಲ್ಲರ ಜೊತೆಯಲ್ಲಿ ಎಲ್ಲರ ಹಿತ ನನ್ನ ಹಿತ, ಎಲ್ಲರ ಪಥ ನನ್ನ ಪಥ ಅಂತ ಹೇಳಿದವನ ಇವತ್ತು ನೆನಪು ಮಾಡಿಕೊಳ್ಳುವ ಹಾಗೆ ಅಯೋಧ್ಯೆಯನ್ನು ಹುಟ್ಟಿದ ಸ್ಥಳದಲ್ಲಿ ಅವನನ್ನು ಬಾಲಮೂರ್ತಿಯಾಗಿರಿಸಿ ತನ್ಮೂಲಕ ನಿಗ್ರಹಿಸಿಕೊಳ್ಳುವ ಹಾಗೆ ನಮ್ಮ ಮನಸ್ಸಿಗೆ ಅವನ ಅನುಗ್ರಹಕ್ಕೆ ವಿಗ್ರಹ ರೂಪದಲ್ಲಿ ಬಂದು ನಿಲ್ತಿದ್ದಾನೆ ಅಂದರೆ ಅದು ಪರಮ ಸಂತೋಷದ ಕೆಲಸ. ಇನ್ನೊಂದು ಬಹುಮುಖ್ಯವಾಗಿ ಮಂದಿರ ಅಂದ ಕೂಡಲೇ, ದೇವಾಲಯ ಅಂದ ಕೂಡಲೇ ಪಾಶ್ಚಾತ್ಯರು ಕೂಡ ನನ್ನನ್ನು ಕೇಳೋದುಂಟು, ಟೆಂಪಲ್ ಅನ್ನೋದಕ್ಕೆ ನೀವು ಈ ರೀತಿ ಪೂಜೆ ಮಾಡುವಾಗ ಏನು ಅರ್ಥ ಕೊಡ್ತೀರಾ ಲೆಟರ್ ವೈಸ್ ಅಂತ. TEMPLE ಅಂದರೆ ಏನು ಅರ್ಥ ಅಂತಾರೆ. T tuition centre, E education centre, M meditation centre, P peaceful centre, L learning centre, E ever long ever green ever shine centre, that is called a temple. ಅದು ನಮ್ಮ ಕನ್ನಡಿಗರು ತಮಾಷೆಯಾಗಿ ಕೇಳ್ತಾರೆ, ರಿಟೈರ್ ಆಗಿರೋವರಿಗೆ, ರೂಟ್ ಬಿಟ್ಟಿರುವವರಿಗೆ, ರೆಸ್ಟಲ್ಲಿರುವವರಿಗೆ, ರಸ್ಟ್ ಹಿಡಿದಿರುವವರಿಗೆಲ್ಲ temple, retire refresh ready stock quality centre temple. ಆದ್ದರಿಂದ ಡಿವೈನ್ ಸೆಂಟರ್ಗಳಲ್ಲಿ ಕುಳಿತಷ್ಟು ಕೂಡ ನಮಗೆ ನಮ್ಮ ದೇಶಕ್ಕೆ ಜನಸೇವೆಯೇ ಜನಾರ್ದನ ಸೇವೆ, ಮಾನವ ಸೇವೆ ಮಾಧವನ ಸೇವೆ, ದೇಶ ಸೇವೆಯೇ ಈಶ ಸೇವೆ ಅಂತಕ್ಕಂಥದ್ದು ಕರ್ಮಯೋಗದ ಮೂಲಕ ಬಂದು ಜ್ಞಾನಯೋಗವನ್ನು ಹೆಚ್ಚಿಸಿ ಭಕ್ತಿಯೋಗದ ಕಡೆಗೆ ಕೊಂಡೊಯ್ಯುವುದಕ್ಕೆ ಇವತ್ತು ಅಯೋಧ್ಯೆಯ ಮೂಲಕ ರಾಮನಿಂದ ನಮ್ಮೆಲ್ಲರ ಜನರ ಮನಸ್ಸು ಜನಮನದ ಕಡೆಗೆ, ಜನಪಥದ ಕಡೆಗೆ, ಜನಹಿತದ ಕಡೆಗೆ ತಿರುಗುವಂತಾಗ್ತಿದೆ ಅಂತಕ್ಕಂಥದ್ದೇ ನಿಮ್ಮ ಜೊತೆ ಹಂಚಿಕೊಳ್ಳುವ ನನ್ನ ಮನಸ್ಸಿನ ನನ್ನ ಭಾವನೆ.
Thank you sir.
ನಮಸ್ಕಾರ.
ಸರ್, ಇದ್ರ ಜೊತೆಗೆ ಈಗ ಶಿಕಾಗೋಗೆ ವಿವೇಕಾನಂದರನ್ನ ಕಳಿಸೋ ನಿಟ್ಟಿನಲ್ಲಿ ಹಳಸಿಂಗರ ಭಾಳ ದೊಡ್ಡ ಪಾತ್ರನ ವಹಿಸಿದರು. ಅದರಿಂದಾಗಿಯೇ ಇಡೀ ಹಿಂದೂ ಧರ್ಮ ವಿಶ್ವದಾದ್ಯಂತ ಪರಿಚಯ ಆಗೋದಕ್ಕೆ ಸಾಧ್ಯ ಆಯಿತು. ಅವರ ಕುರಿತಾದಂಥ ಒಂದು ಪುಸ್ತಕ ಇವತ್ತು ಬಿಡುಗಡೆ ಆಗಿದೆ.
ಬನ್ನಿ ಸರಿ. ಹಾಂ.
ಸೊ ಇದೊಂದು ಕಾಕತಾಳಿ ಅಂತ ಹೇಳ್ಬೋದು. ಈ ಒಂದು ಕಡೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ, ಇನ್ನೊಂದು ಕಡೆ ಆ ಪುಸ್ತಕ ಬಿಡುಗಡೆ. ಈ ಒಂದು ಸಂದರ್ಭವನ್ನು ಯಾವ ರೀತಿ ನೀವು ಸ್ಮರಿಸ್ಕೊಳ್ತೀರಾ?
ಅದು ಒಂದು ರೀತಿ ನೀವು ಹೇಳಿದ ಹಾಗೆ ಕಾಕತಾಳೀಯವೇ ಹೌದು. ಯಾಕೆ ಅಂತ ಹೇಳಿದ್ರೆ ನೋಡಿ, ಜನಮನಕ್ಕೆ ಚಿಕ್ಕಮಗಳೂರು ಟು ಚಿಕಾಗೋ ಅನ್ನುವ ಕೃತಿ ಕುಲಾವಿ ತೊಟ್ಟಿದೆ. ಇದು ತೊಡುವುದಕ್ಕೂ ಪೂರ್ಣ ನಮ್ಮ ವೀರೇಶಾನಂದಜಿಯವರ ಪ್ರೇರಣೆ. ಆದರೆ ನನ್ನ ಮಾನಸಪುತ್ರಿ ನಾಗಶ್ರೀ ತ್ಯಾಗರಾಜ್, ಆಕೆ ಒಂದು ಕಾಲೇಜಿನಲ್ಲಿ ಉಪನ್ಯಾಸಕಿ. ಆಕೆಗೆ ಹೇಳ್ತಿದ್ದೆ, ಇತಿಹಾಸವನ್ನು ಬೋಧನೆ ಮಾಡಬೇಕು ನಮ್ಮ ಮಕ್ಕಳಿಗೆ, ಸ್ಯಾಕ್ರಿಫೈಸರ್, ತ್ಯಾಗಿ ಅಂದರೆ ಏನು ಅನ್ನೋದನ್ನು ಹೇಳಬೇಕು ಅಂತ. ವಿವೇಕಾನಂದರು ಚಿಕಾಗೋಗೆ ಹೋಗೋದಕ್ಕೆ ಮುಂಚೆ ಚಿಕ್ಕಮಗಳೂರಿನ ಹುಡುಗನ ಮನೆಗೆ ಮದ್ರಾಸ್ನಲ್ಲಿದ್ದಾಗ ಆಮಂತ್ರಣ ಪತ್ರಿಕೆ ಬಂತು ಅಂದರೆ ನಮ್ಮ ಊರಿನ ಬಗ್ಗೆ ನಮ್ಮ ಹೆಮ್ಮೆ ನಮಗೆ ತನ್ನಷ್ಟಕ್ಕೆ ತಾನೇ ಉಮ್ಮಿ ಬರುತ್ತೆ. ಅದರಲ್ಲಿ 40ಕ್ಕೂ ಹೆಚ್ಚು ಪತ್ರ my dear Alasinga ಅಂತ ಬರೆದಿದ್ದಾರೆ. ಅದು ಬಹಳ ಮುಖ್ಯ. ಅಂತಹ ಒಬ್ಬ ಮಹಾನುಭಾವನ ಕುಟುಂಬದ ಮುಂದೆ ಒಂದು ಹಳ್ಳಿಯಲ್ಲಿ ಇದನ್ನು ಕೃತಿ ಹೇಗೆ ನಾವು ಪ್ರಕಟಿಸಬೇಕು ಅಂತ ಹೇಳಿದಾಗ, ಬಹುದೊಡ್ಡ ಕೃತಿ, ಇಷ್ಟು ದಪ್ಪ ಗ್ರಂಥ ಅಲ್ಲ. ಅವನ ಮೂಲಕ ಅವನು ಓದಿದ್ದ ಜಾಗ, ಅವನಿಗೆ ಬರೆದ ಪತ್ರ. ಲೋಕಮಾನ್ಯ ತಿಲಕರು ವಿವೇಕಾನಂದರ ಬಳಿ ಹೋಗಿ ಅವರನ್ನು ಪರಿಚಯಿಸಿಕೊಳ್ಳುವ ಮುಂಚೆ ಅಳಸಿಂಗನಿಗೆ ಪತ್ರ ಬರೀತಾರೆ, ನನಗೆ ದಯಮಾಡಿ ಅವನ ಪತ್ರಿಕೆಯಲ್ಲಿ ಅಂತ. ಇನ್ನೂ ಒಂದು ವಿಷಯ ಹೇಳಬೇಕು ಅಂದರೆ, ಮ್ಯಾಕ್ಸ್ ಮುಲ್ಲರ್ ಅವನು ಪ್ರಕಟಿಸುವಂತಹ ಒಂದು ಪತ್ರಿಕೆಗೆ ಎಡಿಟೋರಿಯಲ್ನಲ್ಲಿ ವಿವೇಕಾನಂದರಿಗೆ ಹೇಳ್ತಾನೆ, ನಿಮ್ಮ ಅಳಸಿಂಗ ಪ್ರಕಟ ಮಾಡ್ತಾ ಇರುವ ಪತ್ರಿಕೆಯಲ್ಲಿ ನನ್ನೊಂದು ಲೇಖನವನ್ನು ಪ್ರಕಟಿಸೋದಕ್ಕೆ ನೀವು ರೆಕಮೆಂಡ್ ಮಾಡಿ ಅಂತಂದ. ಅಂದರೆ ನಮ್ಮ ಭಾರತೀಯಲ್ಲಿ ಒಬ್ಬ ಸಾಮಾನ್ಯನ ಪ್ರಜ್ಞೆನೂ ಕೂಡ ಸಮಾಜಮುಖಿಯಾಗಿ ಹೇಗೆ ಜಾಗೃತವಾಗಿತ್ತು ಅನ್ನೋದು ತಿಳಿಯುತ್ತೋ ಇಲ್ವೋ. ಅದಕ್ಕೆ ಇದು ನಾವೇನೋ ಮಾತಿನಲ್ಲಿ ಇದೆಲ್ಲ ಹುಡುಕಿದ್ವಿ, ಕುಟುಂಬ ಇತ್ತು. ನಮ್ಮ ಶ್ರೀನಿವಾಸ ಮಾಮ ಕಾಡಶೆಟ್ಟಿಹಳ್ಳಿ ಅಂತ ಹೇಳಿ ಒಂದು ಗ್ರಾಮ ಇದೆ ಮಾಕೋನಹಳ್ಳಿ ಅಣೆಕಟ್ಟಿನ ಪಕ್ಕದಲ್ಲಿ. ಅದು ಸುಗ್ರಾಮ, ಅದು ಕುಗ್ರಾಮ ಅಲ್ಲ. ಆದರೆ ಇಡೀ ಹಳ್ಳಿಲಿ ಓದ್ತಕ್ಕಂಥ ಮಕ್ಕಳಿಗೆ ವಿವೇಕಾನಂದರ ಅಳಸಿಂಗರ ಈ ಮಾತೆಲ್ಲ ಕೇಳಿದ ಮೇಲೆ ಅವರು ಆ ಮಕ್ಕಳಿಗೆಲ್ಲರಿಗೂ ವಿದ್ಯಾಭ್ಯಾಸಕ್ಕೆ ಮುಂದೆ ನಿಂತಿದ್ದಾರೆ. ಮಿಗಿಲಾಗಿ ಇದು ಕೃತಿ ರೂಪದಲ್ಲಿ ಪ್ರಕಟಿಸುವುದಕ್ಕೆ ತಮ್ಮ ತಂದೆ ತಾಯಿ ಹೆಸರಿನಲ್ಲಿ ಒಂದು ಟ್ರಸ್ಟ್ ಅಂತ ಮಾಡಿ ಈ ಥರದ ಈ ವಿಚಾರಗಳನ್ನು ತಿಳಿಸೋದಕ್ಕೆ ಒಂದು ದಾಪಕಾಲು ಮುಂದೆ ಹಾಕಿದ್ದಾರೆ ಅಂತಂದರೆ, ಒಂದು ರೀತಿ ಇವತ್ತು ಪ್ರಕಟಣೆಯಾಗಿ ಲೋಕಾರ್ಪಣೆ ಆಗ್ತಾ ಇರತಕ್ಕಂಥದ್ದು ಸಾಲದಕ್ಕೆ ಅಯೋಧ್ಯೆಯಲ್ಲಿ ರಾಮನಿಗೆ ಅವನು ಲಲ್ಲಾ ರೂಪದಲ್ಲಿ ಬರ್ತಾ ಇರ್ತಕ್ಕಂಥದ್ದು, ನಾವೆಲ್ಲ ಇಲ್ಲಿ ಸೇರಿಕೊಂಡಿರೋದ್ರ ಮೂಲಕ ವಿವೇಕಾನಂದರನ್ನ ನೆನಪಿಸ್ಕೊಳ್ಳೋಕ್ಕೆ ಕುಟುಂಬದ ಸಮೇತ ನಾವಿಲ್ಲಿ ಒಬ್ಬ ಸಮಾಜಮುಖಿ ಆಗೋದಕ್ಕೆ ಪ್ರೇರಣೆ ಸಿಗ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ ಸಿಕ್ಕಿದ್ದು ನಮ್ಮ ನಾಗರಾಜ್ಜಿ ಮತ್ತು ರವಿಯವರ ಆ ಟ್ರಸ್ಟ್ ಮೂಲಕ ನಾನು ಭಾಳ ಕೃತಜ್ಞನಿದ್ದೇನೆ. ನಿಜಕ್ಕೂ ನನಗೆ ಸಂತಸ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಸಮಾಧಾನ ಅಂತೀನಿ. ಇಂಥ ಕೆಲಸಗಳು ಹೆಚ್ಚಾಗಬೇಕು. ನಮ್ಮ ತಾಯಂದ್ರೆಲ್ಲ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾರಲ್ಲ, ಸಮಾಜದಲ್ಲಿ ಪ್ರತಿಯೋರ್ವನ ಹೃದಯದಲ್ಲಿ ರಾಮನನ್ನು ಕಾಣ್ತಕ್ಕಂತಹ ಒಂದು ತತ್ವ ನಮ್ಮ ಅಳಸಿಂಗಂದು, ವಿವೇಕಾನಂದರದು. ಅಂಥ ವಿವೇಕಾನಂದ ನಮಗೆ ಎರಡು ಲಭ್ಯವಾಗ್ತಾ ಇರೋದಕ್ಕೆ ಇಂತಹ ದಾನಿಗಳನ್ನು ಕೂಡ ಹಣ ಸಂಪಾದನೆ ಮಾಡೋರಿದ್ದಾರೆ, ಸಮಾಜಕ್ಕಾಗಿ ಮಾಡ್ತಕ್ಕಂಥದ್ದು ಬೇಕಲ್ಲ. ಮನೆ ಕಟ್ತಾರೆ, ಆಸ್ತಿ ಮಾಡ್ತಾರೆ, ತದನಂತರಕ್ಕೆ ಬೇನಾಮಿಯಾಗಿ ಬಿಟ್ಟು ಹೋಗ್ತಾರೆ. ಆದರೆ ಜನಸೇವೆಯೇ ಜನಾರ್ದನ ಸೇವೆ ಅಂತೇಳಿ ಪ್ರತಿ ವರ್ಷ ಶಾಲಾ ಕಾಲೇಜಿನ ಹುಡುಗರನ್ನೆಲ್ಲ ರಾಷ್ಟ್ರೀಯ ಸೇವಾ ಶಿಕ್ಷಣ ಶಿಬಿರದ ಮೂಲಕ ತನ್ನ ಹಳ್ಳಿಯಲ್ಲಿ ಕರೆಸಿ ತಮ್ಮ ಜನಮನಕ್ಕೆ ನೀವು ದಯಮಾಡಿ ಅಲ್ಲಿಗೆ ಬಂದು ನೋಡಬೇಕು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವರು ಮಾಡ್ತಕ್ಕಂಥ ಕಾರ್ಯಕ್ರಮತೆಯಲ್ಲಿ ಅವರನ್ನು ಪರಸ್ಪರ ಅಣ್ಣ ತಮ್ಮ ಅಕ್ಕ ತಂಗಿ ಭಾವನೆ ತರೋದಕ್ಕೆ ರೊಟ್ಟಿ ಸ್ಪರ್ಧೆ ಅಂತ ಮಾಡ್ತೀವಿ. ಅವಳು ಹಿಟ್ಟು ಕಲಿಸ್ಕೊಟ್ರೆ ಅವನ ಹುಡುಗ ರೊಟ್ಟಿ ತಟ್ಟಬೇಕು, ಅವ್ರು ರೊಟ್ಟಿ ತಟ್ಟಿದ್ರೆ ಅವನು ಹಿಟ್ಟು ಕಲಿಸ್ಕೊಡ್ಬೇಕು, ಇಬ್ರಿಗೂ ಆಮೇಲೆ ಬೆನ್ನು ತಟ್ಟಬೇಕು. ಅದರಲ್ಲೂ ಒಂದು ನಂದೊಂದು ಮಾತಿದೆ, ಅವರಿಬ್ಬರು ಪ್ರೀತಿ ಪ್ರೇಮ ವಿಶ್ವಾಸ ಹಾಗೆ ಬೆಳೀತಾ ಬಂತು ಅಂತ ಹೇಳಿದರೆ ಉದ್ಯೋಗಾವಕಾಶ ಮೇಲೆ ಸ್ವಾವಲಂಬನೆಯಾಗಿ ನಿಂತರೆ ಜಾತ್ಯತೀತ ಅಂತ ಒಂದು ಜೋಡಿ ನಿಲ್ತೋ ಇಲ್ವೋ, ಅದು ಕನ್ನಡದಲ್ಲಿ ಮಂತ್ರ ಹೇಳೋಣ ಪೂಜಾರಿ ನಡಿ ಇಂಥದಕ್ಕೆ ದೇಶಾಭಿಮುಖ ಆಗಿ ಅಂತಕ್ಕಂಥದ್ದಕ್ಕೆ ಇಂಥವ್ರ ಪ್ರೇರಣೆ ನನಗೆ ಹೆಚ್ಚು ಸಿಕ್ಕಿದೆ ಅಂತೇಳಿ ನಾನು ಕೃತಜ್ಞನಿದ್ದೇನೆ. ನಮಸ್ಕಾರ.